Hi hello welcome back to Divya Gowda YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರಾಗಿ ಬಿಂದಾಸಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ನಾವು ಇವತ್ತಿನ ವ್ಲಾಗ್ ಬಂದು ಶಾಮಂತಿ ಹಾರ ಕೂಸೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿದೆ ವೈಟ್ ಶಾಮಂತಿ. ಸೊ ಇದು ವೈಟ್ ಶಾಮಂತಿ ಮತ್ತು ಇಲ್ಲಿ ರೋಸ್ ಇದೆ ಮತ್ತು ಇಲ್ಲಿ ಪನ್ನೀರ್ ಸೊಪ್ಪಿದೆ. ಈ ಮೂರು ಕಾಂಬಿನೇಷನ್ ಆಗಿ ಇವತ್ತು ಹಾರ ಕೋಸನ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ನೋಡಿ, ಇದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿರುತ್ತೆ. ಸೊ ಇದು ಬಂದು ತೋಮಲೆಗೆ ಹಾಕೋಣ ಅಂದ್ಕೊಂಡಿದ್ದೀನಿ. ಇದು ಮೀಡಿಯಮ್ ಸೈಜ್ ಬಂದು ಇದು ಹಾರಕ್ಕೆ ಹಾಕೋಣ ಅಂದ್ಕೊಂಡಿದ್ದೀನಿ. ಮೊದಲೇ ನಾವು ಇದೆಲ್ಲ ಫಸ್ಟ್ ತೋಟ ಎಲ್ಲ ಕಿತ್ತಿಟ್ಕೋಬೇಕಿದು ಹಾರ ಕೋಸ್ಕೊಳ್ಳೋಕ್ಕೆ. ಆವಾಗ ನಿಮ್ಗೆ ಈಸಿ ಆಗುತ್ತೆ. ಫಸ್ಟೇ ನೀವು ತೋಟ ಎಲ್ಲ ಕಿತ್ತು ಈ ಥರ ಕಡ್ಡಿ ಎಲ್ಲ ಇರುತ್ತಲ್ಲ, ಅದನ್ನು ಕಿತ್ತಿಟ್ಕೊಂಡು ನಿಮ್ಗೆ ಹಾರ ಕೋಸೋಕ್ಕೆ ಬೇಗ ಬೇಗ ಆಗುತ್ತೆ ಫ್ರೆಂಡ್ಸ್. ಇನ್ನು ವೀಡಿಯೋ ನೋಡೋದಕ್ಕೂ ಮುಂಚೆ ಎಲ್ಲ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಬೇಗ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ಬನ್ನಿ ವೀಡಿಯೋ ನೋಡೋಣ ಈಗ. ನೋಡಿ ಫ್ರೆಂಡ್ಸ್, ಈಗ ಎರಡೆಳೆ ದಾರ ತೊಗೊಂಡು ಎರಡು ಥರ ತೊಗೊಂಡು ಎರಡು ಲೇಯರ್ ತೊಗೊಂಡು ಇಲ್ಲೊಂದು ಗಂಟು ಹಾಕ್ಕೊಂಡಿದ್ದೀನಿ ನೋಡ್ಬೋದು. ಸೊ ಇಲ್ಲೊಂದೊಂದು ಗಂಟು ಹಾಕ್ಕೊಂಡು ಸೊ ಇಷ್ಟು ಒಂದು ಒಂದೂವರೆ ಮೊಳ ಆಗೋಷ್ಟು ಲೆಂತ್ ತೊಗೊಂಡಿದ್ದೀನಿ ದಾರ. ಡಬಲ್ ದಾರ ಡಬಲ್ ಸರಿ ತೊಗೊಳ್ಳಿ ಸಾಕು. ಮತ್ತು ಇವಾಗ ಇದು ನಾವು ಇವಾಗ ಒಂದು ರೋಸ್ ರೋಸ್ ಇರುತ್ತೆ. ಸೊ ರೋಸಲ್ಲಿ ತೋಟ ಇದು ಕಡ್ಡಿ ಒಂದಿರುತ್ತಲ್ಲ, ಸೊ ಅದನ್ನು ಕಿತ್ಕೊಂಡು ಸೊ ನೋಡಿ ಕರೆಕ್ಟಾಗಿ ಸೆಂಟ್ರಿಗೆ ಹಾಕ್ಕೊಳ್ಳಿ. ಮತ್ತು ಇದು ನಾಲ್ಕು ಸೈಡ್ ರೋಸ್ ಬರಬೇಕು ನೋಡಿ, ಈ ಥರ ಈ ಥರ ನಾಲ್ಕು ಸೈಡ್ ನಾಲ್ಕು ರೋಸ್ ಹಾಕ್ಕೊಳ್ಳಿ. ಹುಷಾರು ಫ್ರೆಂಡ್ಸ್, ಚುಚ್ಕೊಂಡಿರ್ತೀರ ರೋಸ್ನ ಕೈಗೆ, ಸಾರಿ ಸೂಜಿನ ಚುಚ್ಕೊತೀರ, ಹುಷಾರಾಗಿ ನೋಡ್ಕೊಂಡು ಮಾಡ್ಕೊಳ್ಳಿ. ಕಾಣಿಸ್ತಿದೆಯಾ? ಸೊ ನೋಡಿ, ನಾಲ್ಕು ಸೈಡು ರೋಸ್ ಹಾಕಿದ್ಮೇಲೆ ಮತ್ತು ಇದಕ್ಕೆ ಪನ್ನೀರ್ ಸೊಪ್ಪು ಹಾಕ್ಕೋಬೇಕು. ಈ ಪನ್ನೀರ್ ಸೊಪ್ಪು ಏನಿರುತ್ತೆ ಸೊ ನೀವು ನೋಡ್ತಿರೋದು, ಸೊ ಇದನ್ನು ತ್ರೀ ಭಾಗ ಮೂರು ಭಾಗ ಕಟ್ ಮಾಡ್ಕೋಬೇಕು ಈ ಥರ ನೋಡಿ. ಈ ಥರ ಈ ಥರ ಸ್ಟಾರ್ ಟೈಪ್ ಇಟ್ಕೊಳ್ಳಿ ಆಯಿತಾ. ಈ ಥರ ನಿಮ್ಗೆ ಇಟ್ಕೊಂಡ್ರೆ ಈಸಿಯಾಗಿರುತ್ತೆ. ಸೊ ನೋಡಿ, ಇವಾಗ ಇದಕ್ಕೆ ಸೆಂಟ್ರಿಗೆ ಸೂಜಿಯಲ್ಲಿ ಹಾಕ್ಕೊಂಡು ಚುಚ್ಕೋಬೇಕು ಈ ಥರ. ಸೊ ಇವಾಗ ಇದನ್ನು ಸ್ವಲ್ಪ ಎಳ್ಕೋಬೇಕು. ಸೊ ನೋಡಿ, ಈ ಥರ ಎಳ್ಕೊಂಡ್ರೆ ಪರ್ಫೆಕ್ಟಾಗಿ ಈ ಥರ ಕುತ್ಕೊಳ್ಳುತ್ತೆ. ಇಲ್ಲೇನು ಶಾಮಂತಿ ನಾವು ಸೈಡ್ಗೆ ಇಟ್ಟಿದ್ದೀವಿ, ಸೊ ಅದನ್ನು ಈ ಥರ ಕೋಸ್ಕೊತಾ ಬರಬೇಕು. ಈ ಕೆಳಗಡೆ ಇದೇನು ಈ ಇದು ತೋಟ ಇದೆಯಲ್ಲ, ಶಾಮಂತಿ ತೋಟ, ಸೊ ಆ ಸೆಂಟ್ರಿಗೆ ನಾವು ಈ ನೀಡಲ್ಲಿ ಹಾಕ್ಕೊಂಡು ನೋಡಿ ಈ ಥರ ಈ ಥರ ಚುಚ್ಕೋಬೇಕು. ಹುಷಾರು ಫ್ರೆಂಡ್ಸ್, ನೋಡ್ಕೊಳ್ಳಿ, ಸೂಜಿ ಕೈ ಚುಚ್ಕೊತೀರ ನೋಡಿ ಇದೇ ಥರ.
ಈ ಥರ ನೀವು ಒಂದು ಶಾಮಂತಿ ಬಂದು ಒಂದು ಐದರಿಂದ ಆರು ನೀವು ಈ ಥರ ಚುಚ್ಕೊಳ್ಳಿ. ಈ ಥರ ಕೆಳಗಡೆ ತೋಮಾಲೆಗೆ ಫ್ರೆಂಡ್ಸ್, ಇದು ನಾನು ಹೇಳ್ತಿರೋದು ನೋಡ್ಕೊಳ್ಳಿ. ಹಿಂಗೆ ಇಟ್ಕೊಂಡು ಹಿಂಗೆ ಎಳ್ಕೊಳ್ಳಿ. ಸೊ ನೋಡ್ತಿದ್ದೀರಾ, ಈ ಥರ ಚುಚ್ಕೊಂಡು ಇನ್ನೊಂದೆರಡು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ, ಈ ಥರ ಎರಡು ಚುಚ್ಕೊಂಡು ಕರೆಕ್ಟಾಗಿ ಒಂದು ಸಿಕ್ಸ್ ಟು ಸೆವೆನ್ ಅಷ್ಟೇ ಹಾಕ್ಕೊಳ್ಳಿ ಹೂವು ಸಾಕು ಫ್ರೆಂಡ್ಸ್. ಈ ಥರ ಹಾಕ್ಕೊಂಡು ನೋಡಿ, ಈ ಥರ ಕೂರಿಸ್ಕೋಬೇಕು. ಈ ಥರ ಕೂರಿಸ್ಕೊಂಡು ಮತ್ತು ಇದಕ್ಕೆ ನಾವು ಇವಾಗ ಏನು ಮಾಡಬೇಕು, ಪನ್ನೀರ್ ಸೊಪ್ಪು ಇರುತ್ತಲ್ಲ, ಪನ್ನೀರ್ ಸೊಪ್ಪನ್ನ ಈ ಥರ ಮೂರು ಡಿವೈಡ್ ಮಾಡಿಬಿಟ್ಟು, ಇನ್ನು ಬೇಕಾದ್ರೆ ನೀವು ಇದು ಸ್ವಲ್ಪ ಎಲೆ ಚಿಕ್ಕದಾಗಿದೆ ಅದಕ್ಕೋಸ್ಕರ ಇನ್ನೂ ಸ್ವಲ್ಪ ದೊಡ್ಡದು ಹಾಕ್ಕೊತಿದ್ದೀನಿ. ಸೊ ನೋಡಿ, ಈ ಥರ ಹಾಕ್ಕೊಂಡು ಈ ಪನ್ನೀರ್ ಸೊಪ್ಪು ಏನಿರುತ್ತೆ ಈ ಫಸ್ಟಲ್ಲಿ ಇವಾಗ ಹಾಕ್ಕೋಬೇಕಾದ್ರೆ ಕೆಳಗಡೆಗೆ ಹಾಕ್ಕೋಬೇಕಾದ್ರೆ ಈ ಥರ ಸೀದಾ ಮಾಡ್ಕೊಂಡು ಹಿಂಗೆ ಉಲ್ಟಾ ತಿರುಗಿಸ್ಕೊಳ್ಳಿ. ಆವಾಗ ನಿಮಗೆ ಅದು ಗೊತ್ತಾಗುತ್ತೆ, ಕೆಳಗಡೆಗೆ ಉಲ್ಟಾ ಬರುತ್ತೆ, ಮೇಲೆಗಡೆಗೆ ಈ ಥರ ಸೀದಾ ಬರುತ್ತೆ. ಮತ್ತು ಈ ನಾಲ್ಕು ರೋಸ್ ಏನಿದೆ ಸೊ ಅದನ್ನು ಚುಚ್ಕೋಬೇಕು ಈ ಕಡೆಗೆ. ನೋಡಿ, ಈ ಥರ ಚುಚ್ಕೊ ಮತ್ತೆ ಇದಕ್ಕೆ ಪನ್ನೀರ್ ಸೊಪ್ಪು ಆ್ಯಡ್ ಮಾಡಬೇಕಾಗುತ್ತೆ. ಸೊ ನೋಡಿ, ನಾನು ಹೇಳ್ದಂಗೆ ಇದು ನೋಡಿ, ಇಲ್ಲೇ ಲೈನ್ಸ್ ಥರ ಕೊಟ್ಟಿರೋದು ನಿಮ್ಗೆ ಈಸಿಯಾಗಿ ನಿಂತ್ಕೋಬೇಕು. ಈ ಥರ ಸ್ಟಾರ್ ಟೈಪ್ ಇಟ್ಕೊಂಡು ನೋಡಿ ಸೊಪ್ಪು ಹಾಕ್ಕೋಬೇಕು. ಪನ್ನೀರ್ ಸೊಪ್ಪು ಇದಕ್ಕೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ವೈಟ್ ಶಾಮಂತಿ, ವೈಟ್ ಶಾಮಂತಿ ಅಂದರೆ ಇದಕ್ಕೆ ಸೆಂಟ್ರಲ್ ಸ್ವಲ್ಪ ಯೆಲ್ಲೋ ಕಲರ್ ಇದೆ, ಹಾಫ್ ವೈಟ್ ಥರ. ಸೊ ನೋಡಿ, ಇಷ್ಟಿಗೆ ತೋಮಲ ರೆಡಿ ಆಯಿತು. ನೆಕ್ಸ್ಟ್ ಸೈಡ್ ಇವಾಗ ನೆಕ್ಸ್ಟ್ ನಾವೇನು ಮಾಡಬೇಕು ಅಂದರೆ ಮತ್ತೆ ಎರಡೆಳೆ ದಾರ ತಿರ್ಗಾ ತೊಗೊಂಡು ನೋಡಿ, ಇದಕ್ಕೆ ಇವಾಗ ಇಲ್ಲಿ ನಾವು ಪನ್ನೀರ್ ಸೊಪ್ಪು ಇಕ್ಕಿರ್ತೀವಲ್ಲ, ಸೊ ಇದಕ್ಕೆ ನಾವು ಜಾಯಿಂಟ್ ಮಾಡಬೇಕಾಗತ್ತೆ. ಸೊ ನೋಡಿ, ಈ ಥರ ಎರಡೆಳೆ ದಾರ ತೊಗೊಂಡು ನಿಮ್ಗೆ ಎಷ್ಟು ಲೆಂತಿಗೆ ಬೇಕೋ ಅಷ್ಟು ಲೆಂತ್ಗೆ ನೋಡಿ ಈ ಥರ ದಾರ ತೊಗೊಂಡು ಕಟ್ ಮಾಡಿ ಇಟ್ಕೋಬೇಕು ಈ ಥರ. ಸೊ ನೋಡಿ, ಈ ಥರ ಕಟ್ ಮಾಡಿಕೊಂಡು ಇಲ್ಲಿ ನಾವೇನು ಪ ಇದು ಪನ್ನೀರ್ ಸೊಪ್ಪು ಹಾಕ್ಕೊಂಡಿರ್ತೀವಿ ಇಲ್ಲಿಗೆ. ಸೊ ನೋಡಿ, ಈ ಥರ ದಾರ ಎತ್ಕೊಂಡು ಸೊ ಈ ಥರ ಎತ್ಕೊಂಡು ಹುಷಾರು ಗಂಟು ಇದು ಲಾಕ್ ಮಾಡಬೇಕು ಇಲ್ಲಿಗೆ. ಹಿಂಗೆ ಇಟ್ಕೊಂಡು ಹಿಂಗೆ ಎಳೀತಾ ಇದ್ದರೆ ಅದೇ ಬಂದು ಅಲ್ಲಿ ಲಾಕ್ ಆಗುತ್ತೆ. ಸೊ ನೋಡಿ, ಇದು ಲಾಕ್ ಆಯಿತು, ಕಾಣಿಸ್ತಿದೆಯಾ? ಇಲ್ಲಿ ಲಾಕ್ ಆಯಿತು. ಇವಾಗ ನಾವೇನು ಈ ಕಡೆ ಎರಡು ಲೈನು ಈ ಕಡೆ ನೋಡಿ, ಎರಡು ಕಡೆ ದಾರ ಬರಬೇಕು. ಎರಡು ದಾರ ಇಟ್ಕೊಂಡಿದ್ದೀನಿ. ಇವಾಗ ಒಂದೊಂದು ಒಂದು ಸೈಡ್ ಮಾಡ್ತಿದ್ದೀನಿ ಹಾರ ಯಾವ ಥರ ಕೂಸೋದು ನೋಡಿ.
ಈ ಹೊಲ್ಸಿ ಕಡ್ಡಿ ಇರುತ್ತಲ್ಲ, ಆ ಸೆಂಟ್ರಿಗೆ ನೀವು ಇದು ಮಾಡ್ಕೊಳ್ಳಿ ನೋಡಿ. ಸೆಂಟ್ರಿಗೆ ಚುಚ್ಕೊಂಡ್ರೆ ಇಲ್ಲಿ ಸೆಂಟ್ರ್ ಕರೆಕ್ಟಾಗಿ ಬರುತ್ತೆ ನೋಡಿ. ಈ ಥರನೇ ನೀವು ಚುಚ್ಕೊಂಡು ಹಾಕ್ಕೊಂತ ನಾಲ್ಕು ನಾಲ್ಕು ಹಾಕ್ಕೊಂಡು ಸೂಜಿಗೆ ನಿಮ್ಗೆ ಎಷ್ಟು ಹಿಡಿಸುತ್ತೋ ಅಷ್ಟು ನೀವು ಇದು ಮಾಡಿಕೊಂಡು ಸೊ ನೋಡಿ ಈ ಥರ ಕೂರಿಸ್ಕೋಬೇಕು. ಮತ್ತು ತಿರ್ಗಾ ಶಾಮಂತಿ ಹಾಕ್ಕೊಂಡು ಬರಬೇಕು ಇಲ್ಲಿಗೆ. ಇದೇ ಥರ ನೀವು ಇದೇ ಪ್ರೊಸೀಜರಲ್ಲಿ ಈ ಥರ ಶಾಮಂತಿ ನೋಡಿ ಈ ಥರ ಹಾಕ್ಕೊಂಡು ನೋಡಿ ಈ ಥರ ಕೆಳಗಡೆ ಚುಚ್ಕೊಂಡು ನೋಡಿ ಫ್ರೆಂಡ್ಸ್, ಇಲ್ಲಿ ನಾವೇನು ಹೇಳ್ತೀವಿ ಒಂದು ಜಾಂಡು ಅಂತ ನೋಡಿ ಈ ಥರ. ಸೊ ಇಲ್ಲಿಗೆ ಇದು ಕಂಪ್ಲೀಟ್ ಆಯಿತು. ಮತ್ತು ಇದಕ್ಕೆ ನಾವೇನು ಮಾಡಬೇಕು ಅಂದರೆ ತಿರ್ಗಾ ಮತ್ತೆ ಪನ್ನೀರ್ ಸೊಪ್ಪು ಹಾಕ್ಕೋಬೇಕು ಈ ಥರ. ಈ ಥರ ಮೂರು ಭಾಗ ಕಟ್ ಮಾಡಿಕೊಂಡು ಸ್ವಲ್ಪ ಇದೆಲ್ಲ ಪನ್ನೀರ್ ಸೊಪ್ಪು ಈ ಸರಿ ತೊಗೊಂಬಂದಿರೋದೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕದಾಗಿದೆ ಫ್ರೆಂಡ್ಸ್, ಅದಕ್ಕೆ ನಾನು ಡಬಲ್ ಡಬಲ್ ಸರಿ ಹಾಕ್ಕೊತಿದ್ದೀನಿ. ಮತ್ತು ಇದಕ್ಕೆ ರೋಸ್ ಆ್ಯಡ್ ಮಾಡ್ಕೋಬೇಕಿದೆ. ನಾಲ್ಕು ಸೈಡು ನಾಲ್ಕು ಚುಚ್ಕೋಬೇಕು. ನೀವು ಬೇಕಿದ್ದರೆ ನಿಮಗೆ ಬೇಕಿದ್ದರೆ ನಾಲ್ಕು ಸೈಡ್ ಇಲ್ಲಾಂದರೆ ಆರು ಸೈಡು ಸಿಕ್ಸ್ ಸೈಡು ಅಂತ ಸ್ಟಾರ್ಟ್ ಆದ ಥರ ಮಾಡ್ಕೋಬೋದು ನೋಡಿ. ಈ ಥರ ಪನ್ನೀರ್ ಸೊಪ್ಪು ಈ ಥರ ಹಾಕ್ಕೊತೀನಿ, ಯಾಕೆಂದರೆ ಇಲ್ಲಿ ರೋಸ್ ಸ್ವಲ್ಪ ದೊಡ್ಡದಾಗಿ ಬಂತು. ಸೊ ಅದು ನೋಡಿ ಈ ಥರ ಇದು ಹಾಕ್ಕೊಂಡು ಸೊ ಎಳ್ದು ಈ ಕಡೆ ಕೂರಿಸ್ಕೋಬೇಕು. ಸೊ ನೋಡಿ, ಸೊ ಇವಾಗ ಇದಕ್ಕೆ ಮತ್ತೆ ತಿರ್ಗಾ ಅರ್ಧ ಆ್ಯಡ್ ಮಾಡಬೇಕು. ತಿರ್ಗಾ ಶಾಮಂತಿ ಕೂಸ್ಕೊತ ಬರಬೇಕು. ಇದು ಅರ್ಧ ಅರ್ಧ ಒಂದು ಸೈಡಲ್ಲಿ ಅರ್ಧ ಆಗಿದೆ ಇದು. ಸೊ ಇನ್ನೊಂದು ಸೈಡಲ್ಲಿ ಮತ್ತೆ ಈ ಥರ ಹಾಕ್ಕೊಂಡು ಈ ಥರ ಕೋಸ್ಕೊತಾ ಬರಬೇಕು ಇದೇ ಪ್ರೊಸೀಜರಲ್ಲಿ. ಸೊ ನೋಡಿ ಈ ಥರ ಕಾಣಿಸ್ತಿದೆಯಾ ಫ್ರೆಂಡ್ಸ್? ಇವಾಗ ಇದು ಇಲ್ಲಿಗೆ ಕಂಪ್ಲೀಟ್ ಆಯಿತು, ಒಂದು ಸೈಡ್ ಕಂಪ್ಲೀಟ್ ಆಯಿತು. ಮತ್ತು ಇನ್ನೊಂದು ಸೈಡು ನಾವು ಇದೇ ಥರ ಏನು ದಾರ ನಾವು ಬಿಟ್ಟಿರ್ತೀವಿ ನೋಡಿ, ಸೊ ಇದೇ ಥರ ಇನ್ನೊಂದು ಸೈಡ್ ಇದೇ ಥರ ನಾವು ಕಂಪ್ಲೀಟ್ ಮಾಡ್ಕೊಂಡು ಬರಬೇಕು ಈ ಥರ ದಾರ. ನೋಡಿ ಫ್ರೆಂಡ್ಸ್, ಮತ್ತು ಇನ್ನೊಂದು ಸೈಡ್ಗೆ ಇವಾಗ ನಾವು ಈ ಥರ ತಿರ್ಗಾ ಶಾಮಂತಿ ಈ ಥರ ಕೋಸ್ಕೊತ ಬರಬೇಕು. ಒಂದು ಸೈ ಇನ್ನೊಂದು ಒಂದು ಸೈಡ್ ಕಂಪ್ಲೀಟ್ ಆಯಿತು. ಈಗ ಇನ್ನೊಂದು ಸೈಡಿಗೆ ನೋಡಿ ಈ ಥರ ನೋಡಿ ಕಾಣಿಸ್ತಿದೆಯಾ? ಕಾಣಿಸ್ತಿಲ್ಲ ಅಂದರೆ ನೋಡಿ ಈ ಥರ ಈ ಥರ ಕೂರಿಸ್ಕೊಂಡ್ರೆ. ವೀಡಿಯೋ ಮಾಡೋಕ್ಕೆ ಯಾರೂ ಇಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ನಾನೇ ಟ್ರೈ ಮಾಡ್ಕೊತಾ ಇದ್ದೀನಿ. ಕ್ಯಾಮ್ರಾ ಹಿಡ್ಕೊಳೋರು ಯಾರೂ ಇಲ್ಲ. ನೋಡಿ ಇದೇ ಥರ ನೀವು ಕೋಸ್ಕೊತ ಬಂದರೆ ನಿಮ್ಗೆ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ನಾನು ಒಬ್ಬಳಿಂದ ಟ್ರೈ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಇದಾಗುತ್ತೆ. ಮತ್ತು ಇಷ್ಟು ಕಂಪ್ಲೀಟ್ ಆದಮೇಲೆ ಸೊ ಇದೇ ಲೆವೆಲ್ಗೆ ನಾವು ತಿರ್ಗಾ ಪನ್ನೀರ್ ಸೊಪ್ಪು ಆ್ಯಡ್ ಮಾಡ್ಕೋಬೇಕು ಈ ಥರ. ಮತ್ತು ರೋಸ್ ಹಾಕ್ಕೋಬೇಕು.
ನಾಲ್ಕು ಸೈಡ್ ನಾಲ್ಕು ರೋಸ್ ಹಾಕ್ಕೊಂಡು ಮತ್ತು ಪನ್ನೀರ್ ಸೊಪ್ಪು ಹಾಕ್ಕೊತಿದ್ದೀನಿ. ಸೊ ಸೊ ಎರಡು ಸೈಡು ಲೆವೆಲ್ ಕುತ್ಕೊತಿದ್ದು. ಮತ್ತು ಇವಾಗ ಇದೇನಿದೆ ಇನ್ನೊಂದು ಸೈಡಲ್ಲಿ ಇದನ್ನು ನಾವು ಕಂಪ್ಲೀಟ್ ಮಾಡ್ಕೋಬೇಕು. ಈ ಥರ ಈ ಥರ ಕಂಪ್ಲೀಟ್ ಮಾಡಿಕೊಂಡ್ರೆ ಈ ಹಾರ ಕಂಪ್ಲೀಟ್ ಆಗುತ್ತೆ. ಸೊ ಎಂಡಲ್ಲಿ ತೋರಿಸ್ತೀನಿ, ಇಲ್ಲ ಕ್ಲಿಪ್ಪಿಂಗ್ ಮಾಡ್ತೀನಿ ಎಷ್ಟು ಯಾವ ಥರ ಕಂಪ್ಲೀಟ್ ಆಗಿದೆ ಅಂತ ನೋಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಇಲ್ಲಿ ಕಂಪ್ಲೀಟ್ ಆಯಿತು ಇದು. ನೋಡಿ ನೋಡಿ ಫ್ರೆಂಡ್ಸ್, ಹಾರ ಫಿನಿಶ್ ಆದಮೇಲೆ ಈ ಥರ ಕಾಣಿಸುತ್ತೆ, ನೋಡ್ಬೋದು. ನೋಡಿ ಫ್ರೆಂಡ್ಸ್, ಫುಲ್ ವೈಟದು ಈ ಥರ ಕಂಪ್ಲೀಟ್ ಆದಮೇಲೆ ಈ ಥರ ಕಾಣಿಸುತ್ತೆ ಹಾರ. ಕಾಣಿಸ್ತಿದೆಯಾ? ಸೊ ಇಲ್ಲಿ ಯಾರು ಇಟ್ಕೊಳ್ಳೋಕ್ಕಿಲ್ಲ, ಅದಕ್ಕೋಸ್ಕರ ಈ ಥರ ನಾಲ್ಕು ಹಾರ ಆಗಿದೆ. ನೋಡಿ ಯಾವ ಥರ ಲುಕ್ಕಾಗಿ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್.